Then ಒಂದು ಮಾತು ಗೊತ್ತಿರಲಿ, ಕಳೆ, weed grow themself. Bad habits ಅವಕ್ಕವೇ ನಮ್ಮೊಳಗೆ ಸೇರ್ಕೊಂಡ್ಬಿಡ್ತವೆ, ಬೆಳ್ಕೊಂಡ್ಬಿಡ್ತವೆ, ಅವಕ್ಕೇನು ಟ್ರೈನಿಂಗ್ ಬೇಕಾಗಿಲ್ಲ. ಬಟ್ ಸೀಡ್, ಗುಡ್ ಹ್ಯಾಬಿಟ್ಸ್ ಇದೆಯಲ್ಲ, need to be cultivated. Good ಹ್ಯಾಬಿಟ್ಸ್ಗಳನ್ನ agriculture ಅಂತ ಕರಿತೀವಲ್ಲ, ಕಲ್ಟಿವೇಟ್ ಮಾಡಬೇಕು, ಕೃಷಿ ಮಾಡಬೇಕು, ಕಸ ಬೆಳೆದಂಗೆ ನೋಡ್ಕೋಬೇಕು, ಕಾಪಾಡ್ಕೋಬೇಕು, ಆವಾಗ ಬೆಳೆ ಬರುತ್ತೆ. ನೀವು ವೀಡ್ಗಳನ್ನ ಕಿತ್ತು ಹಾಕಿ ಸೀಡ್ಗಳನ್ನ ಬೆಳೆಸುವ ಕೆಲಸ ಮಾಡಿದ್ರೆ ಆಟೋಮೆಟಿಕ್ಲಿ ಬೆಳೆದ್ಬಿಡ್ತೀರಾ. Ready to launch your dream. ನಿಮ್ಮ ಕನಸನ್ನ ಉಡಾಯಿಸೋಕ್ ರೆಡಿ ಆಗ್ರಿ. ಇದನ್ನ ನಾನು ಭಾಳ ಕಡೆ ಹೇಳ್ತಾ ಇರ್ತೀನಿ. ಹೇಗ್ ನಡೀತಾ ಇದೆ ಸ್ಟಡಿ? ನಡೀತಾ ಇದೆ ಸರ್, ನಡೀತಾ ಇದೆ ಅನ್ನೋಂಗಿಲ್ಲ, ಕಾಲ ಮುಗಿದೋಗಿದೆ. ನಡೆಯೋದಕ್ಕಿಂತ ಸ್ಪೀಡ್ ಅಂತ ಅಂದ್ರೆ ಓಡುವುದು, ಓಡುವುದಕ್ಕಿಂತ ಸ್ಪೀಡ್ ಅಂದ್ರೆ ಗ್ಯಾಲೋಪಿಂಗ್, ನಾಗಾಲೋಟ, ನಾಗಾಲೋಟಕ್ಕಿಂತ ಸ್ಪೀಡ್ ಅಂದ್ರೆ ಲೀಪ್, ಜಂಪ್ ಮಾಡೋದು, ಜಂಪ್ಗಿಂತ ಸ್ಪೀಡ್ ಅಂದ್ರೆ ಲಾಂಚ್ ಮಾಡೋದು. ಸ್ಟಡಿ ಹೇಗೆ ಹೇಗಿದೆ ಅಂದ್ರೆ ನಡೀತಾ ಇದೆ ಅನ್ಬಾರ್ದು, ಲಾಂಚ್ ಆಗಿದೆ ಸರ್ ಅನ್ನಂಗಿರ್ಬೇಕು. ಅಂದ್ರೆ ಅರ್ಥ ಆಯ್ತಲ್ಲ, ನಡೆಯೋದಕ್ಕಿಂತ ಸ್ಪೀಡ್ ಓಡುವುದು, ಓಡುವುದಕ್ಕಿಂತ ಸ್ಪೀಡ್ ನಾಗಾಲೋಟ, ಗ್ಯಾಲೋಪಿಂಗ್, ಗ್ಯಾಲೋಪಿಗಿಂತ ಸ್ಪೀಡ್ ಲೀಪ್. ಚೀನಾದಲ್ಲಿ ಎಕಾನಮಿಯನ್ನ ಮುಂತರೋದಕ್ಕೆ ಲೀಪ್ ಫಾರ್ವರ್ಡ್ ಅಂತ ಮಾಡ್ತಾರೆ. ಹಂಗಾಗಿನೇ ಒಂದು ಚೀನಾ ಭಾರತಕ್ಕಿಂತ ಲೇಟಾಗಿ ಇಂಡಿಪೆಂಡೆಂಟ್ ಆಗಿದ್ದು ಇವತ್ತು ಭಾರತಕ್ಕಿಂತ ಅತ್ಯುನ್ನತ ಶ್ರೀಮಂತಿಕೆಗೆ ಹೋಗಿ ಕುತ್ಕೊಂಡಿದೆ. Because leap forward ಮಾಡಿದ್ರು. ನಾವೀಗ ಲೀಪ್ಗಿಂತ ಮುಂದೆ ಹೋಗ್ಬೇಕು ಅಂದ್ರೆ ಲಾಂಚ್ ಅವರ್ ಡ್ರೀಮ್, ನಮ್ಮ ಕನಸನ್ನ ಲಾಂಚ್ ಮಾಡ್ತಾ ಇರ್ಬೇಕು. Automatically get the success.